ನಗರದಲ್ಲಿರ್ತಕ್ಕಂಥ ಆದಿಪರಾಶಕ್ತಿ ದೇವಸ್ಥಾನ ಬಹಳ ಶಕ್ತಿಯುತವಾಗಿದೆ ಅಂತ ಹೇಳ್ಬೋದಾಗಿದೆ. ಇವತ್ತು ವಿಶೇಷವಾಗಿ ಅದರ ಮೂವತ್ತೊಂಬತ್ತನೇ ಕರಗ ಮಹೋತ್ಸವ ಸಮಾರಂಭ ಕೂಡ ಬಹಳ ಅದ್ಧೂರಿಯಾಗಿ ನಡೆದಿದೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಆಗಸ್ಟ್ ಹದಿನೈದರಂದು ಬಹಳ ಸಾಮೂಹಿಕವಾಗಿರ್ತಕ್ಕಂಥ ಕ್ಷೀರಾಭಿಷೇಕ ಕೂಡ ಬಹಳ ಅದ್ಧೂರಿಯಾಗಿ ನಡೆದಿದೆ. ಜೊತೆಗೆ ಒಟ್ಟಾರೆ ಒಂದು ವಾರಗಳ ಕಾಲ ನಡೀತಕ್ಕಂಥ ಒಂದು ಈ ಒಂದು ಕರಗ ಮಹೋತ್ಸವ ಆಗಿರ್ಬೋದು, ವಾರ್ಷಿಕೋತ್ಸವ ಸಮಾರಂಭ ಆಗಿರ್ಬೋದು, ಬಹಳ ಅದ್ಧೂರಿಯಾಗಿ ನಡೀತಿದೆ ಹೇಳ್ಬೋದಾಗಿದೆ. ಕೊನೆಯ ದಿವಸ ಅಂದರೆ ಹದಿನೇಳನೇ ತಾರೀಕು ಬಹಳ ದೊಡ್ಡ ಮಟ್ಟದ ರಥೋತ್ಸವ ಕಾರ್ಯಕ್ರಮ ಕೂಡ ನಡೆದಿದೆ. ಈ ಕುರಿತಂತೆ ಧರ್ಮದರ್ಶಿಗಳಾಗಿರ್ತಕ್ಕಂಥ ನಾರಾಯಣಪ್ಪವರು ಸಾಕಷ್ಟು ಮಾಹಿತಿಯನ್ನು ಕೂಡ ನಮಗೆ ನೀಡಿದ್ದಾರೆ. ನಗರದಲ್ಲಿರ್ತಕ್ಕಂಥ ಆದಿಪರಾಶಕ್ತಿ ದೇವಸ್ಥಾನ ಬಹಳ ಶಕ್ತಿಯುತವಾಗಿದೆ ಅಂತ ಹೇಳ್ಬೋದಾಗಿದೆ. ಇವತ್ತು ವಿಶೇಷವಾಗಿ ಅದರ ಮೂವತ್ತೊಂಬತ್ತನೇ ಕರಗ ಮಹೋತ್ಸವ ಸಮಾರಂಭ ಕೂಡ ಬಹಳ ಅದ್ಧೂರಿಯಾಗಿ ನಡೆದಿದೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಆಗಸ್ಟ್ ಹದಿನೈದರಂದು ಬಹಳ ಸಾಮೂಹಿಕವಾಗಿರ್ತಕ್ಕಂಥ ಕ್ಷೀರಾಭಿಷೇಕ ಕೂಡ ಬಹಳ ಅದ್ಧೂರಿಯಾಗಿ ನಡೆದಿದೆ. ಜೊತೆಗೆ ಒಟ್ಟಾರೆ ಒಂದು ವಾರಗಳ ಕಾಲ ನಡೀತಕ್ಕಂಥ ಒಂದು ಈ ಒಂದು ಕರಗ ಮಹೋತ್ಸವ ಆಗಿರ್ಬೋದು, ವಾರ್ಷಿಕೋತ್ಸವ ಸಮಾರಂಭ ಆಗಿರ್ಬೋದು, ಬಹಳ ಅದ್ಧೂರಿಯಾಗಿ ನಡೀತಿದೆ ಹೇಳ್ಬೋದಾಗಿದೆ. ಕೊನೆಯ ದಿವಸ ಅಂದರೆ ಹದಿನೇಳನೇ ತಾರೀಕು ಬಹಳ ದೊಡ್ಡ ಮಟ್ಟದ ರಥೋತ್ಸವ ಕಾರ್ಯಕ್ರಮ ಕೂಡ ನಡೆದಿದೆ. ಈ ಕುರಿತಂತೆ ಧರ್ಮದರ್ಶಿಗಳಾಗಿರ್ತಕ್ಕಂಥ ನಾರಾಯಣಪ್ಪವರು ಸಾಕಷ್ಟು ಮಾಹಿತಿಯನ್ನು ಕೂಡ ನಮಗೆ ನೀಡಿದ್ದಾರೆ.
ಆದಿಪರಾಶಕ್ತಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ನಲವತ್ತೆರಡನೇ ವರ್ಷದ ವಾರ್ಷಿಕೋತ್ಸವ ತುಂಬ ವಿಜೃಂಭಣೆಯಾಗಿ ನೆರವೇರಿದೆ. ಈ ಒಂದು ಕರಗ ಅನ್ನೋದು ದೇವರ ಮರುರೂಪ ಅಂತ ಹೇಳ್ತಾರೆ. ಇವತ್ತು ನಿನ್ನೆದ ಕರಗ ಅಲ್ಲ, ಇದು ಕೆಂಪೇಗೌಡರ ಕಾಲದಿಂದನೂ ಬಂದಿರುವಂಥದ್ದು. ಧರ್ಮರಾಯ ದೇವಸ್ಥಾನದಲ್ಲಿ ಇವತ್ತಿನ ದಿನ ಕರಗ ಅಂತ ಹೇಳಿದ್ರೆ ಇಡೀ ಕರ್ನಾಟಕನೇ ಬಂದು ಸೇರುವಂಥ ಒಂದು ಸ್ಥಳ ಆಗಿರೋದು. ಅವಾಗೆಲ್ಲ ಎತ್ತಿನ ಗಾಡಿಗಳಲ್ಲಿ, ಜಟ್ಕಾ ಗಾಡಿಗಳಲ್ಲಿ ಬಂದು ಆ ಕರಗಕ್ಕೆ ಬಂದು ಸೇರಿರೋದು. ಆ ಥರ ಇತಿಹಾಸದ ಕರಗ ಅಮ್ಮ ನಮಗೇನೋ ಒಳಿಸಿ ಇವಾಗ ಮೂವತ್ತ ಒಂಬತ್ತನೇ ವರ್ಷ ಕರಗ, ನಾವು ಮೂವತ್ತಾರು ವರ್ಷ ನಾನು ಎತ್ತಿದ್ದೆ ಕರಗ. ಮೂರು ವರ್ಷದಿಂದ ನಮ್ಮ ಮಗ ಗಜೇಂದ್ರ ಅನ್ನೋರು ಈ ಕರಗ ಎತ್ತಾ ಇದ್ದಾರೆ. ಅಮ್ಮ ಆದಿಪರಾಶಕ್ತಿ ಶಕ್ತಿ ಇರೋ ಗಂಟ ನಾವು ಈ ಕೆಲಸನ ನಾವು ಮಾಡ್ಕೊಂಡು ಹೋಗ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಒಂಬತ್ತು ದಿನ ಅನ್ನದಾನ ಇದೆ, ಒಂಬತ್ತು ದಿನ ಪೂಜೆ ಇದೆ. ಆಗಸ್ಟ್ ಹದಿನೈದನೇ ತಾರೀಕು ಯಾರೂ ಮರೆಯಲ್ಲ ಪ್ರಪಂಚದಲ್ಲಿ. ಯಾಕೆ ಅಂತ ಹೇಳಿದ್ರೆ ನಮಗೆ ಸ್ವತಂತ್ರ ಸಿಕ್ಕಿದ್ದು. ಆದ್ರೆ ಆದಿಪರಾಶಕ್ತಿಗೂ ಸ್ವತಂತ್ರ ಸಿಕ್ಕಿದ್ದು ಅವತ್ತೇನೆ. ನಮ್ಮ ದೇವಸ್ಥಾನ ಆದಿಪರಾಶಕ್ತಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದು ಆಗಸ್ಟ್ ಹದಿನೈದನೇ ತಾರೀಕು. ಆದ ಕಾರಣ ಪ್ರತಿ ವರ್ಷ ಆಗಸ್ಟ್ ಹದಿನೈದನೇ ತಾರೀಕು ಹಾಲಭಿಷೇಕ ಇದೆ. ಈ ಹಾಲಭಿಷೇಕ ಎಲ್ಲ ಕಡೆ ಮಾಡ್ತಾರೆ, ನೋಡಿರ್ತೀರ ನೀವು, ಮಾಧ್ಯಮದವರು ತುಂಬಾ ಜನ ಇರ್ತಾರೆ. ಆದ್ರೆ ಹಾಲಭಿಷೇಕ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ ಆದಿಪರಾಶಕ್ತಿ ಭಕ್ತಾದಿಗಳೇ ಗರ್ಭದ ಗುಡಿ ಒಳಗಡೆ ಹೋಗಿ ಅವರೇ ಅವ್ರ ಕೈಯಿಂದ ಹಾಲಭಿಷೇಕ ಮಾಡುವಂಥದ್ದು ತುಂಬಾ ವಿಶೇಷ. ಯಾಕೆಂದ್ರೆ ಯಾವುದೇ ಜಾತಿ ಮತ ಭೇದ ಏನು ಇಲ್ಲದೆ, ಹಿರಿಯರು ಕಿರಿಯರು ದೊಡ್ಡವರು ಏನೂ ಇಲ್ಲ, ಯಾರು ಬೇಕಾದ್ರೂ ಹಾಲು ಕೊಡ್ತಾರೆ. ನಾವು ಇಲ್ಲೇನೆ ನಾವು ರೆಡಿ ಮಾಡಿಸಿದಿರಿ, ನಂದಿನಿಯಿಂದ ಹಾಲು ತರಿಸ್ತಾ ಇದ್ದೀರಿ, ಆ ಹಾಲನ್ನ ನಾವು ಕೊಡ್ತೀರಿ. ಆ ಹಾಲನ್ನ ಎತ್ಕೊಂಡು ಹೋಗ್ಬಿಟ್ಟು ಗರ್ಭದ ಗುಡಿ ಒಳಗಡೆ ಅಮ್ಮನವರಿಗೆ ಹಾಲಭಿಷೇಕ ಮಾಡ್ಬೋದು. ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುವಂಥ ಹಾಲಭಿಷೇಕ ಸಂಜೆ ಏಳು ಗಂಟೆವರೆಗೂ ಈ ಹಾಲಭಿಷೇಕ ನಡೆಯುತ್ತೆ. ಸುಮಾರು ಸಾವಿರಾರು ಭಕ್ತಾದಿಗಳು ಬಂದು ಈ ಹಾಲಭಿಷೇಕ ಮಾಡ್ತಾರೆ. ಅವ್ರಿಗೆಲ್ಲ ಒಳ್ಳೇದಾಗಿರೋದಕ್ಕೋಸ್ಕರನೇ ಅವ್ರು ಬರ್ತಾ ಇದ್ದಾರೆ. ಈ ಹಾಲಭಿಷೇಕ ಯಾವುದೇ ದೇವಸ್ಥಾನಗಳ ಗರ್ಭದ ಗುಡಿಗಳ ಹೆಣ್ಣು ಮಕ್ಕಳನ್ನ ಬಿಡಲ್ಲ. ಗಂಡು ಮಕ್ಳು ಹೆಂಗೋ ಹೋಗ್ತಾರೆ ಅಂತ ನೋಡಿರ್ಬೋದು, ಆದ್ರೆ ಹೆಣ್ಣು ಮಕ್ಕಳನ್ನ ಬಿಡೋದಿಲ್ಲ. ಆದ್ರೆ ಆದಿಪರಾಶಕ್ತಿ ದೇವತೆ ಹೆಣ್ಣು ಮಕ್ಕಳೇ ಮಂತ್ರಗಳು ಓದ್ತಾರೆ, ಹೆಣ್ಣು ಮಕ್ಕಳೇ ಹೋಮಗಳು ಮಾಡ್ತಾರೆ, ಹೆಣ್ಣು ಮಕ್ಕಳೇ ಈ ಅಮ್ಮನ ಅಭಿಷೇಕ ಅಲಂಕಾರ ಎಲ್ಲಾನು ಹೆಣ್ಣು ಮಕ್ಕಳು ಮಾಡುವಂಥ ಒಂದೇ ಒಂದು ದೇವಸ್ಥಾನ ಅಂದ್ರೆ ಆದಿಪರಾಶಕ್ತಿ ದೇವಸ್ಥಾನ. ಈ ಇದನ್ನ ಎಲ್ಲ ನಮ್ಮ ಭಕ್ತಾದಿಗಳು, ಓಂ ಶಕ್ತಿ ಭಕ್ತಾದಿಗಳು, ತಾಯಿ ಮನೆ ಇದು. ಈ ತಾಯಿ ಮನೆಗೆ ಹೋದ ಅಂದ್ರೆ ನಮಗೇನೋ ಒಂದು ಸಿಗುತ್ತೆ ಅನ್ನುವಂಥ ಭಾವನೆ ಮೇಲೆ ಇಲ್ಲಿಗೆ ಬರ್ತಾರೆ. ಅದೇ ತರ ನಾವು ಇಲ್ಲಿ ನಡ್ಕೊಂತ ಇದ್ದೇವೆ ನಲವತ್ತೆರಡು ವರ್ಷದಿಂದ. ಇಲ್ಲಾಂದ್ರೆ ಇದೆಲ್ಲ ನಡೆಯಲ್ಲ. ನಾವು ನೀವು ನೀವೆಲ್ಲ ನಿಮ್ಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತು, ಐದು ವರ್ಷ ಹತ್ತು ವರ್ಷ ಒಂದು ದೇವಸ್ಥಾನ ನಡೆಸೋದು ಎಷ್ಟೋ ಕಷ್ಟ. ನಲವತ್ತೆರಡು ವರ್ಷಗಳ ಕಾಲ ನಾವೇ ಇದ್ದು ನಾವೇ ನಡೆಸ್ತಾ ಇದ್ದೀರಿ ಅಂದ್ರೆ ಇದು ನಮಗೆ ತುಂಬಾ ಒಂದು ಸಂತೋಷವಾದ ದಿನ ಅಂತ ಹೇಳ್ಬೋದು. ಆಗಸ್ಟ್ ಹದಿನೈದನೇ ತಾರೀಕು ಹಾಲಭಿಷೇಕ ಇದೆ. ಈ ಮಾಧ್ಯಮ ನೋಡಿದಂಥವ್ರು ಎಲ್ಲರೂ ಬನ್ನಿ, ನೀವು ನಿಮ್ಮ ಕೈಯಿಂದನೇ ಅಮ್ಮನವರಿಗೆ ಹಾಲಭಿಷೇಕ ಮಾಡಿ. ಯಾವುದೇ ಸಿರ ಅಭಿಷೇಕ ಮಾಡೋದ್ರೆ ನಾವು ತಾಯಿಗೆ ಒಂದು ದಿನ ಹಾಲು ಉಯ್ಯೋದ್ರಿಂದ ವರ್ಷ ಎಲ್ಲ ನಮಗೆ ಅಮ್ಮ ಹಾಲು ಕೊಡುತ್ತೆ ಅನ್ನುವಂಥದ್ದು ಭಾವನೆ ನಮಗಿದೆ. ಆದ ಕಾರಣ ಹಾಲು ಅಭಿಷೇಕ ಮಾಡೋರು ಬನ್ನಿ. ಹದಿನೇಳನೇ ತಾರೀಕು ಕಣ್ಣು ಕಾ ನಮ್ಮ ಬೆಂಗಳೂರು ನಗರದೊಳಗಡೆ ಎಲ್ಲಿ ಮಾಡ್ದಾರ ಅಂತ ರಥೋತ್ಸವ ಮಾಡ್ತೀವಿ ನೋಡಿ. ಮಾಧ್ಯಮದವ್ರು ಇವಾಗ ಹಿಡ್ದಿರ್ತಾರೆ ಫೋಟೋ ಅದೆಲ್ಲ ನೀವೆಲ್ಲ ನೋಡ್ತೀರಾ. ಅರವತ್ತ್ ಮೂರು ಅಡಿ ರಥೋತ್ಸವ ಬೆಂಗಳೂರು ನಗರದಲ್ಲಿ, ಅರವತ್ತ್ ಮೂರು ಅಡಿ ರಥೋತ್ಸವ. ಆಶ್ಚರ್ಯ ಎಲ್ಲರಿಗೂ. ನಿಜವಾಗಿ ಮಾಡ್ತೀರಿ, ಪ್ರತಿ ವರ್ಷ ಮಾಡ್ತಾ ಇದ್ದೀರಿ. ಸುಮಾರು ನಲವತ್ತು ವರ್ಷಗಳಿಂದ ಈ ತೇರ್ನ ನಾವು ಎಳೀತಾ ಇದ್ದೀರಿ. ಅಮ್ಮ ಆದಿಪರಾಶಕ್ತಿ ಶಕ್ತಿ ಕೊಟ್ಟಿದೆ. ಕಲಾ ಮೇಳುಗಳು ತಮಿಳುನಾಡು, ಕೇರಳ, ಆಂಧ್ರ, ಕರ್ನಾಟಕ ಎಲ್ಲ ಕಡೆಯಿಂದನೂ ಕ ಕಲಾ ಮೇಳುಗಳು ಬರ್ತವೆ. ತುಂಬ ಅವರ ತೇರು ಎಳಿತೀರಿ. ಎಲ್ಲರೂ ಬನ್ನಿ, ಅಮ್ಮ ಆಶೀರ್ವಾದ ತಗೊಳ್ಳಿ. ಒಂಬತ್ತು ದಿನ ಅನ್ನದಾನ, ಇವಾಗ ಏಳು ದಿನ, ಇವಾಗ ಮೂರು ದಿನ ಆಗಿದೆ, ಇನ್ನೂ ಆರು ದಿನ ಅನ್ನದಾನ ಇದೆ. ಅಮ್ಮನವರ ಭಕ್ತಾದಿಗಳು ಕೊಡುವಂಥ ಸೇವೆಯಿಂದನೇ ಈ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಜೈ ಹಿಂದ್, ಜೈ ಕರ್ನಾಟಕ.